Hello friends, welcome to my channel. ಎಲ್ರಿಗೂ ಸಂಡೇ ವ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಇದ್ದಿದ್ದು ಲೇಟು, ಹೇಗಿದ್ರು ಸಂಡೇ ಅಲ್ವಾ ಅಂತ ಅಂದ್ಬಿಟ್ಟು ಇವತ್ತು ನೈಟ್ ಮಲಗಿದ್ದು ಲೇಟ್ ಆಯಿತು. ಸೊ ಪಾಪು ಹತ್ರ ಮಾತಾಡ್ಕೊಂಡು ನಾನು ಒಂದು ವೀಡಿಯೋದಲ್ಲಿ ಮಾತಾಡ್ತಿದ್ನಲ್ಲ, ಹಾಗೆ ನಗು ಬಂತು. ಇವತ್ತು ಸಂಡೇ ಬೆಳಗ್ಗೆ ನಾನು ಎದ್ದೊಳ್ಳಿಲ್ಲ, ಸೊ ಹಾಗಾಗಿ ರಾಘವ್ ಅವರೇ ಟೊಮೊಟೊ ಬಾತ್ ಮಾಡಿದ್ರು, ಅದೇ ತಿಂದ್ವಿ. ತುಂಬ ಚೆನ್ನಾಗಿ ಮಾಡಿದರು ಅವರು ಟೊಮೊಟೊ ಬಾತ್. ಟೊಮೊಟೊ ಬಾತ್ ಹಾಗೆ ಬೆಂಡೆಕಾಯಿ ಪಲ್ಯ, ಅದು ಚಿಕನ್ ಗ್ರೇವಿ ಅದೆಲ್ಲ ಸಕ್ಕತ್ತಾಗಿ ಮಾಡ್ತಾರೆ. ಅವ್ರಿಗೆ ಮೂಡಿರಬೇಕು, ಅವಾಗ ಮಾತ್ರ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದರು, ಸಕ್ಕತ್ತಾಗಿತ್ತು. ಎದ್ಮೇಲೆ ನಾನು ತಿಂದೆ. ಹಾಗೆ ಅದಾದಮೇಲೆ ಪಾಪುಗೆ ನಾವು ಏನಾದರೂ ಸರಿ ಮಾಡಬೇಕಾಯ್ತು. ಇವಾಗ ಸರಿ ಬೇಡ, ಕ್ಯಾರೆಟು ರೈಸ್ ಎಲ್ಲ ಹಾಕ್ಬಿಟ್ಟು ಮ್ಯಾಶ್ ಮಾಡಿ ತಿನ್ಸೋಣ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದನ್ನು ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ಇವಾಗ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಆ ಮಲಗಿದ ಮೇಲೆ ಸ್ವಲ್ಪ ನಾನು ರೆಸ್ಟ್ ಮಾಡ್ಬೋದು, ಇಲ್ಲ ಅಂದರೆ ಹಠ ಮಾಡ್ತಾನೆ.
ಫ್ರೆಂಡ್ಸ್, ನೈಟಿಗೆ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ನೈಟ್ ಅಂದರೆ ಸ್ವಲ್ಪ ಬೇಗನೆ ಮಾಡಿಡ್ತಾ ಇದ್ದೀನಿ. ಬೇಗ ಮಾಡಿದ್ರೆ ನೈಟ್ ಸ್ವಲ್ಪ ಆರಾಮಾಗಿರ್ಬೋದು, ಅವಾಗ ತಿನ್ಬೋದು ಅಂದ್ಬಿಟ್ಟು ಈವ್ನಿಂಗೇ ಮಾಡ್ತಾಯಿದ್ದೀನಿ, ಒಂದು ಫೈವ್ ಓ ಕ್ಲಾಕ್ ಹಂಗೆ. ಇದಕ್ಕೆ ಸ್ವಲ್ಪ ಎಣ್ಣೆ, ತುಪ್ಪ, ಹಾಗೆ ಜಾವಿತ್ರಿ, ಸೋಂಪು. ಸೋಂಪು ಹಾಕ್ಕೊಂಡ್ರೆ ಬಿರಿಯಾನಿಗೆ ಸೂಪರಾಗಿರುತ್ತೆ. ಚಿಕನ್ ಬಿರಿಯಾನಿಗಾಗ್ಬೋದು, ಮಟನ್ಗಾದರೂ. ಹಾಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಹಾಗೆ ಕಲ್ಲು ಹೂವು ಅಂತ ಬರುತ್ತೆ, ಫ್ಲೇವರ್ ಹೂವು, ಅದು ತುಂಬ ಚೆನ್ನಾಗಿರುತ್ತೆ ಹಾಕಿದ್ರೆ ಬಿರಿಯಾನಿಗೆ. ಆಮೇಲೆ ನಾನು ಒಂದೂವರೆ ಗೆಡ್ಡೆ ಈರುಳ್ಳಿನ ಉದ್ದುದಕ್ಕೆ ಸ್ಲೈಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಚೆನ್ನಾಗಿ ಫ್ರೈ ಆದರೆ ಈರುಳ್ಳಿ ಬಿರಿಯಾನಿಗೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಈಸಿ ಈಸಿಯಾಗಿ ಮಾಡ್ಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಂತ ಏನಿಲ್ಲ ಇದು. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಕಲ್ಲುಪ್ಪು ಹಾಕೋದ್ರಿಂದ ಪುಡಿ ಉಪ್ಪಿಗಿನ್ನ. ಸ್ವಲ್ಪ ಚಿಕನ್ ಬೇಯಬೇಕು, ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡಾದ್ಮೇಲೆ ನೆಕ್ಸ್ಟು ನಾವು ಮಸಾಲ ಮಾಡ್ಕೊಳ್ಬೋದು. ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ. ಹಾಗೆ ಅರಿಶಿನ ಕೂಡ ಹಾಕ್ಬೋದು. ನಾನು ತೊಳಿಬೇಕಾದ್ರೂ ಹಾಕಿದ್ದೀನಿ, ಇವಾಗಲೂ ಒಂದು ಸ್ವಲ್ಪ ಹಾಕಿದ್ದೀನಿ ಚಿಕನ್ಗೆ. ಚೆನ್ನಾಗಿ ಚಿಕನ್ನ ಫ್ರೈ ಮಾಡ್ಕೊಂಡಷ್ಟು ಸ್ವಲ್ಪ ಸ್ಮೆಲ್ಲೆಲ್ಲ ಏನೂ ಇರೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಬೇಗ ಕೆಡೋದು ಇಲ್ಲ. ಇದಕ್ಕೆ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಎನ್ಹ್ಯಾನ್ಸ್ ಆಗುತ್ತೆ ಅದರದ್ದು. ಇವಾಗಲೇ ಹಾಕ್ಕೊಂಡ್ರೆ ಅದು ಫ್ಲೇವರೆಲ್ಲ ಚೆನ್ನಾಗಿ ಬಿಡ್ತಾ ಹೋಗುತ್ತೆ ಚಿಕನ್ ಜೊತೆಗೆ. ಇದಾದಮೇಲೆ ಸ್ವಲ್ಪ ಮಸಾಲ ರುಬ್ಕೋಬೇಕು. ಒಂದು ನಾನು ಚಿಕ್ಕ ಜಾರ್ ತೊಗೊಂಡಿದ್ದೀನಿ, ಒನ್ ಟೈಮ್ಗೆ ಆಗೋಷ್ಟಷ್ಟೇ ಬಿರಿಯಾನಿ ಮಾಡ್ತಾ ಇರೋದು. ಹಾಗಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಎರಡು ಗೆಡ್ಡೆ ಚಿಕ್ಕ ಸೈಜಿಂದು ಬೆಳ್ಳುಳ್ಳಿ, ಹಾಗೆ ಒಂದು ಮುಕ್ಕಾಲು ಇಂಚಷ್ಟು ಬೆಳ್ಳುಳ್ಳಿ, ಒಂದು ಚಕ್ಕೆ ಲವಂಗಗಳು, ಮತ್ತು ಮೆಣಸನ್ನು ತೊಗೊಂಡಿದ್ದೀನಿ ಸ್ವಲ್ಪ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಖಾರ ಖಾರವಾಗಿ ನೋಡಿ ಈ ಥರ ಪೇಸ್ಟ್. ಜಾಸ್ತಿ ನೈಸು ಇರಬಾರ್ದು, ತುಂಬ ತರಿನೂ ಇರಬಾರ್ದು, ಮೀಡಿಯಮ್ ಆಗಿ ರುಬ್ಕೊಂಡಿದ್ದೀನಿ.
ಇದನ್ನು ಚಿಕನ್ ಜೊತೆಗೆ ಇವಾಗಲೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಇದನ್ನು ಮಿಕ್ಸ್ ಒಂದು ಸ್ವಲ್ಪ ಜಾರಿಗೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದು ಏನಿರುತ್ತೆ ಉಳಿದಿರುತ್ತೆ ಪೇಸ್ಟು, ಅದನ್ನು ಕೂಡ ನಾನು ಚಿಕನ್ಗೆ ಇದಕ್ಕೆ ಹಾಕ್ಕೊಳ್ತೀನಿ. ಇದಾದಮೇಲೆ ಒಂದು ದೊಡ್ಡ ಟೊಮೊಟೊ ಹಣ್ಣನ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಬಿರಿಯಾನಿ ಮಸಾಲ, ಹಾಗೆ ಸ್ವಲ್ಪ ಅರಿಶಿನ ಇದನ್ನು ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊತೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ವಿಷಲ್ನ ಕೂಗಿಸ್ಕೊತೀನಿ ಈಗಲೇ. ಏಕೆ ಅಂತ ಅಂದರೆ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ ಇದಕ್ಕೆ. ನೋಡ್ಬೋದು, ಒಂದು ವಿಷಲ್ ಆದಮೇಲೆ ಈ ಥರ ಆಗಿದೆ, ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ನಾವು ಖಾರ ಎಲ್ಲ ಸ್ವಲ್ಪ ಟೆಸ್ಟ್ ಮಾಡ್ಕೋಬೇಕಾಗತ್ತೆ, ಎಷ್ಟು ಇದೆಯಾ, ಸಾಕಾಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಸ್ವಲ್ಪ ಕಮ್ಮಿ ಅನ್ನಿಸ್ತು ನನಗೆ, ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಾದ್ಮೇಲೆ ನಾನು ಒಂದೂವರೆ ಲೋಟ ತೊಗೊಂಡಿದ್ದೀನಿ ಅಕ್ಕಿ, ಬುಲೆಟ್ ರೈಸು. ಅದಕ್ಕೆ ತ್ರೀ ಗ್ಲಾಸ್ ಆಫ್ ವಾಟರ್ ಹಾಕ್ಕೊಂಡಿದ್ದೀನಿ. ಮತ್ತು ಆ್ಯಸ್ ಪರ್ ಟೇಸ್ಟ್ಗೆ ಸಾಲ್ಟ್ ಹಾಕ್ಕೊಂಡು ಒಂದು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ ಅಷ್ಟೇ, ಒಂದು ಲಾಂಗ್ ವಿಷಿಲ್ಲು ಅಷ್ಟೇ ನೋಡಿ. ಅಷ್ಟೇ ಬಿರಿಯಾನಿ ರೆಡಿ ಆಯಿತು. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಧ್ಯಾಹ್ನ ನಮ್ಮ ಮನೆಯವರು ಊಟ ಮಾಡಿರಲಿಲ್ಲ, ಸೊ ಫಸ್ಟ್ ಅವ್ರಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ಪೀಸ್ಗಂತೂ ಉಪ್ಪು ಖಾರ ಎಲ್ಲ ನೀಟಾಗಿ ಚೆನ್ನಾಗಿ ಹಿಡ್ದಿತ್ತು. ಒಂದು ವಿಷಿಲ್ ತೊಗೊಂಡ್ಮೇಲೆ ನೀವು ಆ ಥರ ಟ್ರೈ ಮಾಡಿ ನೋಡಿ. ಓಕೆ,
ಹಾಯ್ ಫ್ರೆಂಡ್ಸ್, ಈಗ ಎಲ್ಲ ಬಿರಿಯಾನಿ ಎಲ್ಲ ತಿಂದಿದ್ದೆಲ್ಲ ಆಯಿತು. ಏನಪ್ಪ ಏನೋ ಹೇಳ್ಬೇಕು, ಹಾಂ ಇವತ್ತು ಬಿಗ್ ಬಾಸ್ ಬರುತ್ತೆ, ಇನ್ನೇನು ಆರು ಗಂಟೆಗೆ ಒಂದು ಹತ್ತು ನಿಮಿಷ ಇದೆ. ನಮ್ಮ ಪಾಪು ಬಿಗ್ ಬಾಸ್ ಹೋದ ಸತಿ ನೋಡೋಕ್ಕಾಗಿರಲಿಲ್ಲ, ಈ ಸತಿ ಬಿಗ್ ಬಾಸ್ ನೋಡುತ್ತೀ ಅಂತ ಸ್ವಯಂ ಆಡ್ತಿದೆ ಅಲ್ಲ ಚಾರು. ಈ ಅವನು ಇವತ್ತು ನಮ್ಮ ಜೊತೆಗೆ ನೋಡ್ತಾನೆ. ಅಂದರೆ ಮೀನ್ಸ್ ಅವ್ನಿಗೇನೂ ಅರ್ಥ ಆಗಲ್ಲ, ಸುಮ್ಮನೆ ಹಂಗೆ ನೋಡ್ತಿರ್ತಾನಷ್ಟೇ. ಯಾರ್ಯಾರೆಲ್ಲ ಬರ್ತಾರೆ ಅಂತ ಎಲ್ಲ ನಾಲ್ಕು ಜನ ತೋರಿಸಿದ್ದಾರೆ ಆಲ್ರೆಡಿ ನಿನ್ನೆ ರಾಜಾರಾಣಿನಲ್ಲಿ. ನಿಮಗೆ ಯಾರ್ಯಾರು ಬರಬೇಕು ಅಂತ ಇಷ್ಟ ಇದ್ದಾರೆ, ಯಾರು ಸ್ವರ್ಗಕ್ಕೆ ಹೋಗಬೇಕು ನರ್ಕಕ್ಕೆ ಹೋಗಬೇಕು, ನೀವೇನಾದರೂ ವೋಟ್ ಮಾಡಿದ್ರಾ? ಇವನು ಏನೋ ಮಾತಾಡ್ತಿದ್ದಾನೆ ನೋಡಿ, ಏನೊಂದು ದೊಡ್ಡ ಮನುಷ್ಯರು ಮಾತಾಡ್ತಾ ಇದ್ದಾರೆ. ಏನದು, ಯಾರದು ಚಾರು? ಹ್ಞೂ ನೋಡ್ತೀಯ ಬಂಗಾರಿ ನೀನು ಬಿಗ್ ಬಾಸ್ನ? ಸೊ ಇನ್ಮೇಲೆ ಡೈಲಿ ನೈನ್ ತರ್ಟಿಗೆ ಬರುತ್ತೆ. ಅದೊಂಥರ ಒಂದೊಂದು ಸತಿ ಜಗಳಾದಾಗ ತುಂಬ ನೋಡೋಕೆ ಬೇಜಾರು ಅನಿಸುತ್ತೆ, ಒಂದೊಂದು ಸತಿ ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡೋಣ ಈ ಸತಿ ಎರಡು ಮನೆ, ಸ್ವರ್ಗ ಒಂದು ನರ್ಕ ಒಂದು ಕಾನ್ಸೆಪ್ಟ್ ಇದೆ. ನೋಡೋಣ, ಚೆನ್ನಾಗಿದೆ. ಕನ್ಸ ಕಂಟೆಸ್ಟೆಂಟ್ಸ್ ಎಲ್ಲ ನೆನ್ನೆ ನೋಡಿದ್ರೆ First Gautami, second lawyer Jagadish, ಮತ್ತು ಇನ್ನೊಬ್ಬರು ಇನ್ನೂ ಇಬ್ಬರು ಇದ್ದಾರೆ. ಅವರು ಅಷ್ಟು ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ನೋಡೋಣ ಹೇಗಿದೆ ಅಂತ. We are excited to watch Bigg Boss. ನಮ್ಮ ಅಮ್ಮಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಬಿಗ್ ಬಾಸ್ ಅಂದರೆ. ಅವರಂತೂ ಯಾವಾಗಲೂ ನೋಡ್ತಾರೆ. ಆದರೆ ನಮ್ಮಪ್ಪ ನ್ಯೂಸ್ ಹಾಕ್ಕೊಂಡ್ಬಿಡ್ತಾರೆ ಯಾವಾಗಲೂ, ನೋಡೋಕೆ ಬಿಡ್ತಾರೋ ಇಲ್ವೋ ಅಂತ ಅಂತಿರ್ತಾರೆ ಯಾವಾಗಲೂ. ಪಾಪ ಅವರಂತೂ ಬಿಗ್ ಬಾಸ್ ಫ್ಯಾನ್ ಅವರಂತೂ ಸಿಕ್ಕಾಪಟ್ಟೆ. ಕೂದಲು ಬಿಡು ಚಿನ್ನಿ, ಕೂದಲು ಬಿಡು. ಆವು ಕೂದಲು ಬಿಡು, ಕೂದಲಾಕೆ ಇಟ್ಕೊಳ್ಳೋದು ನೀನು. ಖುಷಿಯಾಗಿದೆ ಇದು ಬೇಬಿ ಇವತ್ತು, ಖುಷಿ ಖುಷಿ ಬೇಬಿ. ಏನೋ ಮಾತಾಡಕ್ ಹೋಗ್ತಾನೆ, ಈ ಥರ ಎಲ್ಲ ಸೌಂಡ್ ಮಾಡ್ತಾನೆ. ಕಿರ್ಚದ್ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಅಲ್ಲ ಚಾರು. ನೋಡಿ ಸ್ಟಾರ್ಟ್ ಮಾಡ್ದಾಗಲೇ ಹೇಳಿದ ತಕ್ಷಣ. ಚಾರ್ ಚಾರು ಸಾಕು ಸಾಕು ಸಾಕು.
ಗಾಯ್ಸ್, ತುಂಬ ಜನ ಬಂದಿದ್ದಾರೆ, ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸ್ ಅನಿಸ್ತದೆ. ಅನುಷಾ ರೈ ಅಂತ ಒಬ್ಬರು ಬಂದಿದ್ದಾರಲ್ಲ, ಅವಳು ನನ್ನ ಕ್ಲಾಸ್ಮೇಟ್ ಪಿ ಯುನಲ್ಲಿ. ಆ್ಯಕ್ಚುಲಿ ಅವಳಿಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವಳು ನಮಗೆ ಕ್ಲಾಸ್ಮೇಟು. ನನ್ನ ನಾನು ನನ್ನ ಫ್ರೆಂಡ್ ಮಧು ಅಂತ ಇದ್ಲು, ಹಾಗೆ ಅವಳು ಕೂಡ. ಹೋಪ್ ಎಲ್ಲಿಂದ ಎಲ್ಲಿಗೆ ನಮ್ಮ ಜೊತೆ ಓದ್ದೋಳು ಈಗ ಬಿಗ್ ಬಾಸ್ ಮನೇಲಿ ಅಂತ ಅನ್ನೋದು ಹೇಳೋದಕ್ಕೆ ಖುಷಿ ಇದೆ. Okay, all the best for her. ಮುಂದೆ ಬಿಗ್ ಬಾಸ್ ಮನೇಲಿ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು. ಹಾಗೆ ರಾಘು ಈಗ ಹಾಲು ತರಕ್ಕೆ ಹೋದರು. ಅದೇ ನಾವು ಹಾಲನ್ನ ಹಾಕಿಸ್ಕೊತಿದ್ದೀವಿ ಅಂತ ಹೇಳಿದ್ನಲ್ಲ, ಸೊ ಇಷ್ಟೊತ್ತು ಸಂಜೆಯಲ್ಲೇ ಬ ಬಂದು ಕೊಟ್ಟೋಗ್ತಾರೆ. ಸೊ ಹಾಗಾಗಿ ಅಲ್ಲಿ ತೊಗೊಬರಕ್ಕೆ ಹೋಗಿದ್ದಾರೆ. ನಮ್ಮ ಪಾಪು ಮಲಗಿದ್ದಾನೆ ಹಾಸಿಗೆ ಮೇಲೆ. ಅಲ್ಲಿ ಮಲಗ್ಸೋಕೆ ಹೋದರೆ ಎದ್ಬಿಡ್ತಾನೆ. ಇಲ್ಲೇ ಪಕ್ಕದಲ್ಲಿ ಅದಕ್ಕೆ ಮಲಗಿಸ್ಕೊಂಡಿದ್ದೀನಿ, ಇಲ್ಲೇ ಹ್ಞೂ ಇಲ್ಲೇ ಹೇಗಿದ್ರು ಇದೀನಲ್ಲ ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ಅಲ್ಲಿ ಹಾಸಿಗೆ ಮೇಲೆ ಮಲಗಿಸಿದ್ರೆ ಸೈಲೆಂಟಾಗಿ ಎದ್ದು ಬಂದುಬಿಡ್ತಾನೆ ಮಂಚದ ತುದಿದಕ್ಕೆ. ಒಂದೊಂದ್ಸತಿ ಅಳ್ತಾನೆ, ಒಂದೊಂದ್ಸತಿ ಅಳಲ್ಲ. ಸೈಲೆಂಟಾಗಿ ಎದ್ದು ಬಂದು ಕೂತಿರ್ತಾನಲ್ಲೇ, ಅವ್ನಿಗೆ ಭಯ ಆಗ್ಬಿಡುತ್ತೆ ಯಾಕೆ ಬೇಕು ಬಿದ್ದರೆ ಅಂದ್ಬಿಟ್ಟು. ಅದಕ್ಕೆ ಇಲ್ಲೇ ಮಲಗಿಸ್ಕೊಂಡಿದ್ದೀನಿ ನನ್ನ ಪಕ್ಕದಲ್ಲೇ ಕೆಳಗಡೆ ಒಂದು ಟವಲ್ ಹಾಸ್ಬಿಟ್ಟು. ಸೊ ನಿಮಗೆ ಯಾರ್ಯಾರು ಇಷ್ಟ ಆದರು, ನಿಮಗೆ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಯಾರಾದರೂ ಇಷ್ಟ ಇದ್ದರೆ ಈ ಬ್ಲಾಗ್ ನೋಡ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ.